ಇನ್ನು ಬಿಜೆಪಿ ಹೈಕಮಾಂಡ್ಗೆ ಚನ್ನಪಟ್ಟಣ ಟಿಕೆಟ್ ಕಗ್ಗಂಟಾಗಿದೆ. ದೆಹಲಿ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ ಈ ಟಿಕೆಟ್ ಫೈಟ್. ಸಿಪಿ ಯೋಗೇಶ್ವರ್ ನಡೆಯಿಂದ ಮೈತ್ರಿ ನಾಯಕರಿಗೆ ಇದೀಗ ಸಾಕಷ್ಟು ಟೆನ್ಷನ್ ಹೆಚ್ಚಾಗ್ತಾ ಇದೆ. ಅಷ್ಟೇ ಅಲ್ಲದೆ ಇತ್ತ ಸ್ವಕ್ಷೇತ್ರವನ್ನ ಬಿಟ್ಟು ಕೊಡದೇ ಇರೋದಕ್ಕೆ ಎಚ್ ಡಿ ಕೆ ಕೂಡ ತೀರ್ಮಾನವನ್ನ ಮಾಡಿದ್ದಾರೆ. ಹೀಗಾಗಿ ನಿನ್ನೆ ರಾತ್ರಿ ಕೇಂದ್ರ ಸಚಿವರಾದ ಜೋಶಿ ಮತ್ತು ಎಚ್ ಡಿ ಕೆ ಮೀಟಿಂಗ್ ಕೂಡ ಮಾಡಿದ್ದಾರೆ. ಮೀಟಿಂಗ್ನಲ್ಲಿ ಸಿಪಿವೈ ಪರ ಬಿಜೆಪಿ ನಾಯಕರು ಬ್ಯಾಟಿಂಗ್ ಕೂಡ ಬೀಸಿದ್ದಾರೆ. ಸ್ವಕ್ಷೇತ್ರವನ್ನ ಬಿಟ್ಟುಕೊಡೋದಕ್ಕೆ ಎಚ್ ಡಿ ಕೆ ತೀರ್ಮಾನವನ್ನ ಮಾಡಿರುವಂತದ್ದು. ನಿನ್ನೆ ರಾತ್ರಿ ಕೇಂದ್ರ ಸಚಿವರಾದ ಜೋಶಿ ಮತ್ತು ಎಚ್ ಡಿ ಕೆ ಮೀಟಿಂಗ್ ಅನ್ನ ಕೂಡ ಮಾಡಿದ್ದಾರೆ. ಮೀಟಿಂಗ್ ನಲ್ಲಿ ಸಿಪಿವೈ ಪರ ಬಿಜೆಪಿ ನಾಯಕರು ಬ್ಯಾಟಿಂಗ್ ಮಾಡಿದ್ದಾರೆ. ಸಿಪಿವೈಗೆ ಟಿಕೆಟ್ ನೀಡುವಂತೆ ಎಚ್ ಡಿ ಕೆಯನ್ನ ಮನವೊಲಿಸ್ತಾ ಇದ್ದಾರೆ ಬಿಜೆಪಿ. ಚನ್ನಪಟ್ಟಣ ಉಪಚುನಾವಣೆ ಟಿಕೆಟ್ ವಿಚಾರವಾಗಿ ಸುದೀರ್ಘವಾಗಿ ಚರ್ಚೆ ನಡೆದಿದೆ. ಈ ಸಭೆಯಲ್ಲಿ ಸಿಪಿವೈ ಬಹಿರಂಗ ಹೇಳಿಕೆಗೆ ಎಚ್ ಡಿಕೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದಲ್ಲಿ ಜೆಡಿಎಸ್ ಅನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಟಿಕೆಟ್ ಬೇಕು ಅಂದ್ರೆ ಹೇಗೆ, ಮೊದಲಿಗೆ ಜೆಡಿಎಸ್ ಕಾರ್ಯಕರ್ತರನ್ನ ಮನವೊಲಿಸುವ ಪ್ರಯತ್ನವನ್ನ ಮಾಡ್ಲಿ ಅಂತ ಹೇಳಿದ್ದಾರೆ. ನಮಗೆ ಟಿಕೆಟ್ ಕೊಡಲು ಸಮಸ್ಯೆ ಇಲ್ಲ, ಗೆಲುವು ಒಂದೇ ನಮ್ಮ ಗುರಿ ಅಂತ ಎಚ್ ಡಿಕೆ ಹೇಳಿದ್ದಾರೆ. ಕಾರ್ಯಕರ್ತರು ಮತ್ತು ಎಚ್ ಡಿಡಿ ಜೊತೆ ಚರ್ಚಿಸಿ ನಿರ್ಧಾರವನ್ನ ಹೇಳ್ತೀನಿ ಅಂತ ತಿಳಿಸಿದ್ದಾರೆ. ನಂತರ ಬಿಜೆಪಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚಿಸೋಣ ಅಂತ ದಳಪತಿ ತಿಳಿಸಿರುವಂತದ್ದು. ಇಂದು ಬಿಜೆಪಿ ರಾಜ್ಯ ನಾಯಕರು ಬಿಎಲ್ ಸಂತೋಷ್ ಅವರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡುವಂತಹ ಎಲ್ಲ ಸಾಧ್ಯತೆ ಕೂಡ ಇದೆ. ಏನು ಇದೀಗ ಈ ಒಂದು ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಟೆನ್ಷನ್ ಆಗ್ತಾ ಇದೆ. ಸಿಪಿವೈ ಕಡೆಯಿಂದ ನಿನ್ನೆ ನಡೆದಂತಹ ಸಭೆಯಲ್ಲಿ ಮಾತನಾಡಿದ್ದಕ್ಕೆ ಎಚ್ ಡಿ ಕೆ ಅವರು ಕೂಡ ಒಂದು ರೀತಿಯಾಗಿ ಅಸಮಾಧಾನವನ್ನ ಮಾಡ್ಕೊಂಡಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರು ಹಾಗೆ ಇಲ್ಲಿ ಮನವೊಲಿಸೋದನ್ನ ಬಿಟ್ಟು ಬರೀ ಟಿಕೆಟ್ ಬೇಕು ಅಂದ್ರೆ ಹೇಗೆ, ನಮಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಆ, ಏನು ಏನೂ ಸಮಸ್ಯೆ ಇಲ್ಲ, ಆದ್ರೆ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಜೆಡಿಎಸ್ ಕಾರ್ಯಕರ್ತರನ್ನ ಒಲಿಸಬೇಕು, ಹಾಗೆ ನಾನು ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಂಡು ತದನಂತರದಲ್ಲಿ ತೀರ್ಮಾನವನ್ನ ಹೇಳ್ತೀನಿ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ನಿನ್ನೆ ನಡೆದಂತಹ ಸಭೆಯ ಬಳಿಕ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಹಾಗೆ ಈ ಒಂದು ಸಭೆಯಲ್ಲಿ ಸಿಪಿಐ ಬಹಿರಂಗವಾಗಿ ಏನು ಹೇಳಿಕೆಯನ್ನ ನೀಡಿದ್ರು, ಅದಕ್ಕೆ ಎಚ್ ಡಿ ಕೆ ಅವರು ವಿರೋಧವನ್ನ ಕೂಡ ಅಂದ್ರೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.